Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಇದೇ ರೀತಿಯ ಎಲ್ಲ ವಿಡಿಯೋಗಳನ್ನು ನಾವು ಹಾಕುತ್ತೇವೆ. ಸೊ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಖಂಡಿತ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ. ನಾವಿವತ್ತು ನೋಡ್ತಾ ಇದ್ದೀವಿ 9ನೇ ತರಗತಿಯ ವಿಜ್ಞಾನ ನ್ಯೂ ಸಿಲೆಬಸ್ ಪ್ರಕಾರ ಅಧ್ಯಾಯ 6 ಅಂಗಾಂಶಗಳು. ಈ ಪಾಠದ ಅಥವಾ ಈ ಅಧ್ಯಾಯದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವು ಇವತ್ತಿನ ದಿನ ನೋಡೋಣ. 9th science notes ಅಂತ ಬರ್ಕೊಳ್ಬೋದು. ಅಭ್ಯಾಸಗಳು. 1, ಅಂಗಾಂಶ ಪದಕ್ಕೆ ನಿರೂಪಣೆ ಕೊಡಿ ಅಂತ ಇದೆ. ಉತ್ತರ, ಒಂದೇ ರೀತಿಯ ರಚನೆ ಮತ್ತು ಕಾರ್ಯವನ್ನು ಹೊಂದಿರುವ ಜೀವಕೋಶಗಳ ಗುಂಪನ್ನು ಅಂಗಾಂಶ ಎಂದು ಕರೆಯುತ್ತಾರೆ. ಎರಡನೆಯ ಪ್ರಶ್ನೆ, ಎಷ್ಟು ವಿಧದ ಘಟಕಗಳು ಕೂಡಿ ಕ್ಸೈಲಮ್ ಅಂಗಾಂಶವನ್ನು ರೂಪಿಸುತ್ತವೆ? ಅವುಗಳನ್ನು ಹೆಸರಿಸಿ. ಉತ್ತರ, 4 ವಿಧದ ಘಟಕಗಳು ಕೂಡಿ ಕ್ಸೈಲಮ್ ಅಂಗಾಂಶವನ್ನು ರೂಪಿಸುತ್ತವೆ. ಅಥವಾ ನೀವು ಝೈಲಮ್ ಅಂತ ಕರೆದ್ರೂ ನಡೆಯುತ್ತೆ, ಝೈಲಮ್ ಕ್ಸೈಲಮ್ ನಡೆಯುತ್ತೆ. ಟ್ರೆಕಿಡ್ಗಳು, ನಾಳಗಳು, ಕ್ಸೈಲಮ್ ಪೆರಂಕೈಮ, ಕ್ಸೈಲಮ್ ನಾರುಗಳು. ಸೊ ಇವು 4 ವಿಧದ ಘಟಕಗಳು ಕೂಡಿ ಕ್ಸೈಲಮ್ ಅಂಗಾಂಶವನ್ನು ರೂಪಿಸುತ್ತವೆ. ಅದಾದ್ಮೇಲೆ ಮೂರನೆಯದು ಪ್ರಶ್ನೆ, ಸಸ್ಯಗಳಲ್ಲಿನ ಸರಳ ಶಾಶ್ವತ ಅಂಗಾಂಶಗಳು ಸಂಕೀರ್ಣ ಶಾಶ್ವತ ಅಂಗಾಂಶಗಳಿಗಿಂತ ಹೇಗೆ ಭಿನ್ನವಾಗಿವೆ? ಉತ್ತರ, ಸರಳ ಶಾಶ್ವತ ಅಂಗಾಂಶಗಳೆಲ್ಲ ಪರಸ್ಪರ ಒಂದೇ ರೀತಿ ಕಾಣುವ ಒಂದು ವಿಧದ ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ. ಆಯ್ತಾ? ಸರಳ ಅಂದ್ರೆ ಒಂದೇ ರೀತಿಯ ಕಾಣುವ ಒಂದು ವಿಧದ ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ. ಸಂಕೀರ್ಣ ಶಾಶ್ವತ ಅಂಗಾಂಶಗಳಂದ್ರೆ ಸಂಕೀರ್ಣ ಶಾಶ್ವತ ಅಂಗಾಂಶಗಳು ಒಂದಕ್ಕಿಂತ ಹೆಚ್ಚು ವಿಧದ ಜೀವಕೋಶಗಳಿಂದಾಗಿವೆ. ಈ ಎಲ್ಲ ಜೀವಕೋಶಗಳು ಅಂದ್ರೆ ಈ ಎಲ್ಲ ಅಂದ್ರೆ ಸಂಕೀರ್ಣ ಜೀವಕೋಶಗಳು ಸಮನ್ವಯ ಸಾಧಿಸಿ ಒಂದು ಸಾಮಾನ್ಯ ಕಾರ್ಯವನ್ನು ನಿರ್ವಹಿಸುತ್ತದೆ. ಅಂದ್ರೆ ಇವು ಮತ್ತೆ ಇವು ಈ ಎಲ್ಲ ಜೀವಕೋಶಗಳು ಸಮನ್ವಯ ಸಾಧಿಸಿ ಒಂದು ಸಾಮಾನ್ಯ ಕಾರ್ಯವನ್ನು ನಿರ್ವಹಿಸುತ್ತವೆ. ಅದೇ ರೀತಿ ಇನ್ನು ನಾಲ್ಕನೇ ಪ್ರಶ್ನೆ, ಪೆರಂಕೈಮ, ಕೊಲಂಕೈಮ ಮತ್ತು ಸ್ಕ್ಲೀರಂಕೈಮ ಅಂಗಾಂಶಗಳ ನಡುವಿನ ವ್ಯತ್ಯಾಸಗಳನ್ನು ಅವುಗಳ ಕೋಶಭಿತ್ತಿಯ ಆಧಾರದ ಮೇಲೆ ಪಟ್ಟಿ ಮಾಡಿ. ಇಲ್ಲಿ ವ್ಯತ್ಯಾಸ ಬರಿಬೇಡಿ ಅದರ ಮೇಲೆ, ಆದರೆ ಇವರು ಏನ್ ಕೇಳಿದ್ದಾರೆ ಇಲ್ಲಿ, ಅಂಗಾಂಶಗಳ ನಡುವಿನ ವ್ಯತ್ಯಾಸಗಳನ್ನು ಅವುಗಳ ಕೋಶಭಿತ್ತಿಯ ಆಧಾರದ ಮೇಲೆ ಪಟ್ಟಿ ಮಾಡಿ ಅಂತ ಹೇಳಿದ್ದಾರೆ. ಸೊ ಅದನ್ನ ನೆನ್ಪಿಟ್ಕೊಳ್ಳಿ. ಪೆರಂಕೈಮ, ಕೊಲಂಕೈಮ, ಸ್ಕ್ಲೀರಂಕೈಮ ಬರ್ಕೊಳ್ಳಿ. ಅದಾದ್ಮೇಲೆ ತೆಳುವಾದ ಕೋಶಭಿತ್ತಿ ಇರುವ ಜೀವಿಗಳನ್ನು ಹೊಂದಿದೆ, ಅಂದ್ರೆ ಜೀವಕೋಶಗಳನ್ನು ಹೊಂದಿದೆ. ಕೊಲೆಂಕೈಮ ಜೀವಕೋಶಗಳು ಪರಸ್ಪರ ಸೇರುವ ಮೂಲೆಗಳಲ್ಲಿ ಅನಿಯಮಿತವಾಗಿ ದಪ್ಪವಾಗಿರುತ್ತವೆ. ಆಯ್ತಾ? ಅದಾದ್ಮೇಲೆ ಸ್ಕ್ಲೀರಂಕೈಮ ಕೋಶಭಿತ್ತಿಯು ಲಿಗ್ನಿನ್ ಎಂಬ ವಸ್ತುವಿನಿಂದಾಗಿದೆ.
ಅದಾದ್ಮೇಲೆ ಇನ್ನು ಮತ್ತೆ ಪೆರಂಕೈಮ. ಪೆರಂಕೈಮ ಅಂಗಾಂಶದ ಜೀವಕೋಶಗಳು ಸಾಮಾನ್ಯವಾಗಿ ಸಡಿಲವಾದ ಜೋಡಣೆ ಹೊಂದಿದ್ದು ಕೋಶಗಳ ನಡುವೆ ದೊಡ್ಡ ಖಾಲಿ ಜಾಗ ಅಂದ್ರೆ ಅಂತರ ಕೋಶಾವಕಾಶಗಳು ಕಂಡುಬರುತ್ತವೆ, ಖಾಲಿ ಜಾಗ ಕಂಡುಬರುತ್ತದೆ. ಅದೇ ರೀತಿ ಕೊಲೆಂಕೈಮದಲ್ಲಿ ಅಂತರ್ಕೋಶೀಯ ಅವಕಾಶಗಳು ತುಂಬಾ ಕಡಿಮೆ ಸಂಖ್ಯೆಯಲ್ಲಿವೆ. ಇದರಲ್ಲಿ ಜಾಸ್ತಿ ಇವೆ, ಇದರಲ್ಲಿ ಕಡಿಮೆ ಕಂಡುಬರುತ್ತವೆ. ಇನ್ನು ಸ್ಕ್ಲೀರಂಕೈಮನಲ್ಲಿ ಕೋಶಭಿತ್ತಿಯು ದಪ್ಪವಾಗಿರುತ್ತದೆ, ಜೀವಕೋಶದೊಳಗೆ ಕೋಶೀಯ ಅವಕಾಶಗಳಿರುವುದಿಲ್ಲ, ಇಲ್ಲಿ ಕಂಡುಬರುವುದಿಲ್ಲ. ತಿಳಿತಲ್ವಾ? ಸೊ ಇದು ನಾಲ್ಕನೇ ಪ್ರಶ್ನೆಯ ಉತ್ತರ. ಇನ್ನು ಐದನೇ ಪ್ರಶ್ನೆ, 5, ಪತ್ರರಂಧ್ರಗಳ ಕಾರ್ಯಗಳೇನು? ಉತ್ತರ, ವಾತಾವರಣದಿಂದ ಅನಿಲಗಳ ವಿನಿಮಯ ಪ್ರಕ್ರಿಯೆಗೆ ಪತ್ರರಂಧ್ರಗಳ ಅಗತ್ಯವಿದೆ. ಎರಡನೇದು ಬಾಷ್ಪ ವಿಸರ್ಜನೆ. ನೀರಾವಿಯ ರೂಪದಲ್ಲಿ ಸಸ್ಯದೇಹದಿಂದ ನೀರಿನ ನಷ್ಟವಾಗುವಿಕೆ ಕೂಡ ಪತ್ರರಂಧ್ರಗಳ ಮೂಲಕವೇ ಜರುಗುತ್ತದೆ. ಇದು ಪತ್ರರಂಧ್ರಗಳ ಕಾರ್ಯ. ಅದಾದ್ಮೇಲೆ ಇನ್ನು 6, ಮೂರು ವಿಧದ ಸ್ನಾಯುತಂತುಗಳ ನಡುವಿನ ವ್ಯತ್ಯಾಸಗಳನ್ನು ಚಿತ್ರದ ಮೂಲಕ ತೋರಿಸಿ ಅಂತ ಇದೆ. ಮೂರು ಚಿತ್ರ ಇದೆ ಇಲ್ಲಿ. ನ್ಯೂಕ್ಲಿಯೈ, ಅಡ್ಡಪಟ್ಟಿಗಳು, ಯಾವುದಿದು? ಎ ಪಟ್ಟೆ ಸಹಿತ ಸ್ನಾಯು. ಮೂರು ವಿಧದ ಸ್ನಾಯು ಯಾವುದು? ಪಟ್ಟೆ ಸಹಿತ ಸ್ನಾಯು, ಬಿ ಮೃದು ಸ್ನಾಯು, ಸಿ ಹೃದಯ ಸ್ನಾಯುಗಳು. ಅದಾದ್ಮೇಲೆ ಮೊದಲನೇದು ನೋಡೋಣ ನ್ಯೂಕ್ಲಿಯೈ, ಅದಾದ್ಮೇಲೆ ಅಡ್ಡಪಟ್ಟಿಗಳು, ಯಾವ್ದಿದು? ಪಟ್ಟೆ ಸಹಿತ ಸ್ನಾಯು. ಇನ್ನು ಬಿ ಮೃದು ಸ್ನಾಯು, ಇದರಲ್ಲಿ ಯಾವ್ಯಾವ ಭಾಗಗಳಿರ್ತವೆ? ನ್ಯೂಕ್ಲಿಯಸ್, ಅದಾದ್ಮೇಲೆ ಕದಿರು ರೂಪದ ಸ್ನಾಯು ತಂತುಗಳು, ಆಯ್ತಾ? ಸೊ ಅದಾದ್ಮೇಲೆ ಇನ್ನು ಮೂರನೇದು ಸಿ ಹೃದಯ ಸ್ನಾಯುಗಳು ಅಂತ ಇವೆ. ಇದರಲ್ಲಿ ಅಡ್ಡಪಟ್ಟೆಗಳು, ಅದಾದ್ಮೇಲೆ ನ್ಯೂಕ್ಲಿಯೈ ಇರುತ್ತೆ. ಸೊ ಇದು ಆರನೇ ಪ್ರಶ್ನೆಯ ಉತ್ತರ. 7, ಹೃದಯ ಸ್ನಾಯುಗಳ ನಿರ್ದಿಷ್ಟ ಕಾರ್ಯವೇನು? ಉತ್ತರ, ಹೃದಯ ಸ್ನಾಯುಗಳ ಅತ್ಯಂತ ಲಯಬದ್ಧವಾದ ಸಂಕುಚನ ಮತ್ತು ವಿಕಸನಗಳನ್ನು ಜೀವಮಾನವಿಡೀ ತೋರುತ್ತವೆ. ಅಂದ್ರೆ ಹಾರ್ಟ್ ಬೀಟ್ ಅಂತೀವಲ್ಲ, ಸಂಕುಚನ ಮತ್ತು ವಿಕಸನಗಳನ್ನು ಜೀವಮಾನವಿಡೀ ತೋರುತ್ತದೆ. ಇದು ಏಳನೇ ಪ್ರಶ್ನೆಯ ಉತ್ತರವಾಗಿದೆ. ಅದಾದ್ಮೇಲೆ ಇನ್ನು ಎಂಟನೆಯದು ಒಂದು ಸ್ವಲ್ಪ ದೊಡ್ಡದಿದೆ ಉತ್ತರ. ಪಟ್ಟೆ ಸಹಿತ ಸ್ನಾಯುಗಳು, ಪಟ್ಟೆ ರಹಿತ ಸ್ನಾಯುಗಳು ಮತ್ತು ಹೃದಯ ಸ್ನಾಯುಗಳ ನಡುವಿನ ವ್ಯತ್ಯಾಸಗಳನ್ನು ಅವುಗಳ ರಚನೆ ಮತ್ತು ತಮ್ಮ ದೇಹದಲ್ಲಿ ಅವುಗಳ ಸ್ಥಾನವನ್ನು ಆಧರಿಸಿ ಬರೆಯಿರಿ ಅಂತ ಇದೆ. ಮೊದಲನೇದು ಪಟ್ಟೆ ಸಹಿತ ಸ್ನಾಯು, ಪಟ್ಟೆ ರಹಿತ ಸ್ನಾಯು, ಹೃದಯ ಸ್ನಾಯು. ಓಕೆ, ಸೊ ನಾವಿನ್ನು ಉತ್ತರ ನೋಡೋಣ. ಪಟ್ಟೆ ಸಹಿತ ಸ್ನಾಯುಗಳಲ್ಲಿ ತೆಳುವಾದ ಮತ್ತು ಅಡ್ಡಗೆರೆಗಳು ಅನುಕ್ರಮವಾಗಿ ಕಂಡುಬರುತ್ತವೆ. ಅದಾದ್ಮೇಲೆ ಪಟ್ಟೆ ರಹಿತದಲ್ಲಿ ಪಟ್ಟೆಗಳು ಅಥವಾ ಅಡ್ಡಗೆರೆಗಳು ಕಂಡುಬರುವುದಿಲ್ಲ. ಹೃದಯ ಸ್ನಾಯುಗಳಲ್ಲಿ ಪಟ್ಟೆಗಳು ಅಥವಾ ಅಡ್ಡಗೆರೆಗಳು ಕಂಡುಬರುತ್ತವೆ.
ಇನ್ನು ಮತ್ತೆ ಪಟ್ಟೆ ಸಹಿತ ಸ್ನಾಯುವಿನಲ್ಲಿ 2, ಕೈ ಕಾಲುಗಳಲ್ಲಿನ ಐಚ್ಛಿಕ ಸ್ನಾಯುಗಳಾಗಿವೆ. ಇದ್ಯಾವುದು? ಪಟ್ಟೆರಹಿತ ಸ್ನಾಯುದಲ್ಲಿ ಅನ್ನನಾಳ, ರಕ್ತನಾಳ, ಶ್ವಾಸಕೋಶಗಳಲ್ಲಿ ಕಂಡುಬರುವ ಅನೈಚ್ಛಿಕ ಸ್ನಾಯುಗಳಾಗಿವೆ. ಅದಾದ್ಮೇಲೆ ಇನ್ನು ಹೃದಯದ ಸ್ನಾಯು, ಹೃದಯದಲ್ಲಿ ಮಾತ್ರ ಕಂಡುಬರುವ ಅನೈಚ್ಛಿಕ ಸ್ನಾಯುಗಳಾಗಿವೆ. ಇನ್ನು ಪಟ್ಟೆ ಸಹಿತ ಸ್ನಾಯು, ಪಟ್ಟೆ ಸಹಿತ ಸ್ನಾಯು ಜೀವಕೋಶಗಳು ನೀಳವಾಗಿ ಕೊಳವೆಯ ಆಕಾರದಲ್ಲಿವೆ ಮತ್ತು ಶಾಖೆಗಳನ್ನು ಹೊಂದಿಲ್ಲ. ಇನ್ನು ಪಟ್ಟೆ ರಹಿತ ಸ್ನಾಯುಗಳಲ್ಲಿ ಸ್ನಾಯು ತಂತುಗಳು ಉದ್ದವಾಗಿದ್ದು ಚೂಪಾದ ತುದಿಯನ್ನು ಹೊಂದಿವೆ. ಯಾವುದು? ಪಟ್ಟೆ ರಹಿತದಲ್ಲಿ. ಇನ್ ಮುಂದೆ ಯಾವ್ದು ನೋಡ್ಬೇಕು? ಹೃದಯ ಸ್ನಾಯು. ಹೃದಯ ಸ್ನಾಯು ತಂತುಗಳು ಕೊಳವೆಯಾಕಾರವಾಗಿದ್ದು ಶಾಖೆಗಳಾಗಿ ಒಡೆಯುತ್ತವೆ. ಅದೇ ರೀತಿ ಇನ್ನು ಪಟ್ಟೆ ಸಹಿತ ಸ್ನಾಯು ಅನೇಕ ನ್ಯೂಕ್ಲಿಯಸ್ಗಳನ್ನು ಹೊಂದಿವೆ. ಪಟ್ಟೆ ರಹಿತ ಸ್ನಾಯು ಒಂದೇ ನ್ಯೂಕ್ಲಿಯಸ್ ಅನ್ನು ಹೊಂದಿದೆ. ಅದೇ ರೀತಿ ಇನ್ನು ಹೃದಯ ಸ್ನಾಯು ಒಂದೇ ನ್ಯೂಕ್ಲಿಯಸ್ ಅನ್ನು ಹೊಂದಿದೆ. ಆಯ್ತಲ್ವಾ? ಸೊ ಇದು 8ನೇ ಪ್ರಶ್ನೆಯ ಉತ್ತರ. ಅದಾದ್ಮೇಲೆ 9, ಒಂದು ನರಕೋಶದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಇದು ಪುಸ್ತಕದಲ್ಲಿ ಸಿಗುತ್ತೆ ನಿಮಗೆ. ಸೊ ಇದನ್ನ ಹೀಗೆ ಚಿತ್ರ ಬರ್ಕೊಳ್ಳಿ. ಅದಾದ್ಮೇಲೆ ಅವುಗಳ ಭಾಗಗಳು, ಮೊದಲನೇದು ಯಾವ್ದು ಬರುತ್ತೆ? ನ್ಯೂಕ್ಲಿಯಸ್, ಅದಾದ್ಮೇಲೆ ಕೋಶಕಾಯ, ಅದಾದ್ಮೇಲೆ ಇದು ಡೆಂಡ್ರೈಟ್, ಅದಾದ್ಮೇಲೆ ಆಕ್ಸಾನ್, ಅದಾದ್ಮೇಲೆ ಇದು ನರತುದಿ, ಇದು ನರತುದಿ. ಆಯ್ತಾ? ಸೊ ಅದಾದ್ಮೇಲೆ ಇನ್ನು 10ನೇ ಪ್ರಶ್ನೆ, ಈ ಕೆಳಗಿನವುಗಳನ್ನು ಹೆಸರಿಸಿ ಅಂತ ಇದೆ. ಎ, ನಮ್ಮ ಬಾಯಿಯ ಒಳಗೋಡೆಯನ್ನು ಆವರಿಸಿರುವ ಅಂಗಾಂಶ ಅನುಲೇಪಕ ಅಂಗಾಂಶ. ಬಿ, ಮನುಷ್ಯರಲ್ಲಿ ಸ್ನಾಯುಗಳನ್ನು ಮೂಳೆಗಳಿಗೆ ಬಂಧಿಸುವ ಅಂಗಾಂಶ ಸ್ನಾಯುರಜ್ಜು. ಆಯ್ತಾ? ಸೊ ಅದಾದ್ಮೇಲೆ ಸಿ, ಸಸ್ಯಗಳಲ್ಲಿ ಆಹಾರ ಸಾಗಿಸುವ ಅಂಗಾಂಶ ಫ್ಲೋಯಂ. ಆಯ್ತಲ್ವಾ? ಸೊ ಇನ್ನು ಡಿ, ನಮ್ಮ ದೇಹದಲ್ಲಿ ಕೊಬ್ಬು ಸಂಗ್ರಹಿಸುವ ಅಂಗಾಂಶ ಅಡಿಪೋಸ್ ಅಂಗಾಂಶ. ಇ, ದ್ರವ ಮಾತೃಕೆ ಹೊಂದಿರುವ ಸಂಯೋಜಕ ಅಂಗಾಂಶ ರಕ್ತ. ಎಫ್, ಮಿದುಳಿನಲ್ಲಿ ಕಂಡುಬರುವ ಅಂಗಾಂಶ ನರ ಅಂಗಾಂಶ. ಸೊ ಇದು 10ನೇ ಪ್ರಶ್ನೆಯ ಉತ್ತರಗಳು. ಅದಾದ್ಮೇಲೆ ಇನ್ನು 11ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿರುವ ಅಂಗಾಂಶದ ವಿಧವನ್ನು ಗುರುತಿಸಿ ಅಂತ ಇದೆ. ಚರ್ಮ, ಮರದ ತೊಗಟೆ, ಮೂಳೆ, ಮೂತ್ರನಾಳ ಒಳಸ್ತರಿ, ಆವರಿಸಿರುವ ಅಂಗಾಂಶ, ನಾಳಕೋಶಗಳು. ಅಂದ್ರೆ ಇಲ್ಲಿ ಅಂಗಾಂಶದ ವಿಧ ಕೇಳಿದ್ದಾರೆ. ಮೊದಲನೇದು ಚರ್ಮ ಅನುಲೇಪಕ ಅಂಗಾಂಶ, 2 ಮರದ ತೊಗಟೆ ಎಪಿಡರ್ಮಿಸ್ ಅಂಗಾಂಶ, 3 ಮೂಳೆ ಸಂಯೋಜಕ ಅಂಗಾಂಶ, 4 ಮೂತ್ರನಾಳದ ಒಳಸ್ತತಿ ಆವರಿಸಿದ ಅಂಗಾಂಶ ಘನಾಕೃತಿ ಅನುಲೇಪಕ ಅಂಗಾಂಶ, ಐದನೇದು ನಾಳ, ಅದು ಆಕ್ಚುಲಿ ನಾಳ ಇಲ್ಲಿದೆ ನೋಡಿ, ನಾಳಕೋರ್ಚುಗಳು ಯಾವ್ದದು? ಸ್ಕ್ಲೀರೆಂಕೈಮ, ಸ್ಕ್ಲೀ ಆಗ್ಬೇಕದು, ಸ್ಕ್ಲೀರೆಂಕೈಮ.
ಇನ್ನು 12ನೇ ಪ್ರಶ್ನೆ, ಪೆರಂಕೈಮ ಅಂಗಾಂಶ ಕಂಡುಬರುವ ಭಾಗಗಳನ್ನು ಹೆಸರಿಸಿ. ಉತ್ತರ, ಸಸ್ಯದ ಬೆಳವಣಿಗೆ ಹೊಂದುವ ಮೃದು ಭಾಗಗಳಾದ ಕಾಂಡದ ತುದಿ, ಬೇರಿನ ತುದಿ, ಮೊಗ್ಗು ಮುಂತಾದವುಗಳಲ್ಲಿ ಕಂಡುಬರುತ್ತದೆ. ಯಾವುದು? ಸಸ್ಯದ ಬೆಳವಣಿಗೆ ಹೊಂದುವ ಮೃದು ಭಾಗಗಳಾದ ಕಾಂಡದ ತುದಿ, ಬೇರಿನ ತುದಿ, ಮೊಗ್ಗು, ಇದ್ಯಾವುದು? ಪೆರಂಕೈಮ ಅಂಗಾಂಶ ಕಂಡುಬರುವ ಭಾಗ. ಇನ್ನು 13ನೇ ಪ್ರಶ್ನೆ, ಸಸ್ಯಗಳಲ್ಲಿ ಎಪಿಡರ್ಮಿಸ್ನ ಪಾತ್ರವೇನು? ಉತ್ತರ, ಸಸ್ಯದ ಅತ್ಯಂತ ಹೊರಪದರದ ಜೀವಕೋಶಗಳನ್ನು ಎಪಿಡರ್ಮಿಸ್ ಎನ್ನುವರು. ಎಪಿಡರ್ಮಿಸ್ ಅಂದ್ರೆ ಅತಿ ಹೊರಗಡೆ, ಅಂದ್ರೆ ತೊಗಟೆ ಇರುತ್ತಲ್ಲ, ಅಲ್ಲಿ ಕಂಡುಬರುವ ಜೀವಕೋಶಗಳು. ಇದು ಸಸ್ಯದ ಎಲ್ಲಾ ಭಾಗಗಳನ್ನು ರಕ್ಷಿಸುತ್ತದೆ. ಎಪಿಡರ್ಮಿಸ್ ಸಾಮಾನ್ಯವಾಗಿ ಒಂದೇ ಪದರದ ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ. ಅದಾದ್ಮೇಲೆ ಒಂದು ಸಸ್ಯದ ಸಂಪೂರ್ಣ ಹೊರಮೈ ಎಪಿಡರ್ಮಿಸ್ ಎಂಬ ಈ ಹೊರಹೊದಿಕೆಯನ್ನು ಹೊಂದಿದೆ. ಅದಾದ್ಮೇಲೆ ಇನ್ನು 14, ತೊಗಟೆಯು ರಕ್ಷಣಾತ್ಮಕ ಅಂಗಾಂಶವಾಗಿದೆ, ಅಂಗಾಂಶವಾಗಿ ಹೇಗೆ ಕಾರ್ಯನಿರ್ವಹಿಸುತ್ತದೆ? ಉತ್ತರ, ಸಸ್ಯಗಳು ಬೆಳೆದು ಪ್ರೌಢವಾಗುತ್ತಿದ್ದಂತೆಯೇ ಹೊರಗಿನ ರಕ್ಷಣಾತ್ಮಕ ಅಂಗಾಂಶವು ಕೆಲವು ಬದಲಾವಣೆಗಳಿಗೆ ಒಳಪಡುತ್ತದೆ. ದ್ವಿತೀಯಕ ವರ್ಧನ ಅಂಗಾಂಶದ ಒಂದು ಪಟ್ಟಿಯು ಹಲವಾರು ಪದರುಗಳುಳ್ಳ ದಪ್ಪವಾದ ಮರದ ತೊಗಟೆಯನ್ನು ಉಂಟು ಮಾಡುತ್ತದೆ. ತೊಗಟೆಯ ಜೀವಕೋಶಗಳು ನಿರ್ಜೀವವಾಗಿದ್ದು ಯಾವುದೇ ಅಂತರ್ಕೋಶೀಯ ಅವಕಾಶಗಳಿಲ್ಲದಂತೆ ಒತ್ತಾಗಿ ಜೋಡಣೆಗೊಂಡಿರುತ್ತವೆ. ತೊಗಟೆಯ ಪದರಿನಲ್ಲಿ ಸುಬರಿನ್ ಎಂಬ ಕಾಂಡದಲ್ಲಿರುವ ವಸ್ತು ಕೂಡ ಇದ್ದು, ಇದು ಕಾಂಡದೊಳಗೆ ಗಾಳಿ ಮತ್ತು ನೀರು ಪ್ರವೇಶಿಸದಂತೆ ತಡೆಯುತ್ತದೆ. ಇದು 14ನೇ ಪ್ರಶ್ನೆಯ ಉತ್ತರ. ಅದಾದ್ಮೇಲೆ ಇನ್ನು 15ನೇದು, ಈ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಮೊದಲು ಶಾಶ್ವತ ಅಂಗಾಂಶ, ಅದರಲ್ಲಿ ಎರಡು ಭಾಗ, ಒಂದು ಸರಳ, ಇನ್ನೊಂದು ಸಂಕೀರ್ಣ. ಸರಳಗಳಲ್ಲಿ ಪೆರಂಕೈಮ, ಕೊಲೆಂಕೈಮ, ಸ್ಕ್ಲೀರೆಂಕೈಮ. ಅದಾದ್ಮೇಲೆ ಸಂಕೀರ್ಣಗಳಲ್ಲಿ ಝೈಲಮ್ ಮತ್ತು ಫ್ಲೋಯಂ. ತಿಳಿತಲ್ವಾ? ಸೊ ಇದು ಶಾಶ್ವತ ಅಂಗಾಂಶ. ಸೊ ಇಲ್ಲಿಗೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿರ್ತವೆ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಯಾಕಂದ್ರೆ ಎಲ್ಲ ತರಗತಿಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಗಣಿತ, ವಿಜ್ಞಾನ, Kannada, English, EVS, SS, work book, Suvega, Sumeru, Rainbow, EVS, ಸಾಮಾನ್ಯ ಜ್ಞಾನ, ಕ್ವಿಜ್ ಕ್ವಶನ್ಸ್, ಗ್ರಾಮರ್. ಸೊ ಈ ಎಲ್ಲ ವಿಡಿಯೋಗಳನ್ನು ನಾವು ಹಾಕುತ್ತೇವೆ ಎಜುಕೇಶನ್ ರಿಲೇಟೆಡ್. ಸೊ ಅದೇ ರೀತಿ ನೀವು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಮರೆಯದೆ ಶೇರ್ ಮಾಡಿರಿ. ಈ ಚಾನಲ್ನ ತಪ್ಪದೇ ಶೇರ್ ಮಾಡಿಕೊಳ್ಳಿ. ಅದೇ ರೀತಿ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thanks for watching. School Tech Karnataka ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ.